ಪರಸ್ಪರ ಮಾತನಾಡಬಾರ್ದು. ವಿಡಿಯೋ ಮುಗಿಯುವವರೆಗೂ ಯಾರು ಮಾತನಾಡಬಾರ್ದು. ಮಧ್ಯದಲ್ಲೇ ಯಾವುದೋ ಒಂದು ಸಂದೇಹ ಬಂತು ಅಂತ ಪ್ರಶ್ನೆ ಕೇಳಿಬಿಡ್ಬಾರ್ದು. ಕೊನೆಗೆ ಮುಗಿದ ಮೇಲೆ ಕೇಳಲಿಕ್ಕೆ ಅವಕಾಶ ಇರುತ್ತೆ. ಸುಮ್ಮನೆ ವಿಡಿಯೋ ಮಾಡ್ಕೋತಾ ಇರ್ಬೇಕು ಅಷ್ಟೇ. ಇವಾಗ ಯಾರಿಗೆ ವಿಡಿಯೋ ಮಾಡ್ಕೊಳಕ್ ಕಷ್ಟ ಇದೆ, ಫೋನ್ ಸಣ್ಣ ತಂದಿವಿ ಅಂದ್ರೆ ಮನೆಗೆ ಹೋಗಿ ಡಾಕ್ಟರ್ ಹನುಮಂತ್ ಮಳಲಿ ಅಂತ ಹೊಡೆದ್ರೆ ಇವತ್ತು ವಿಡಿಯೋ ಮಾಡಿದ್ದು ಬಂದ್ಬಿಡುತ್ತೆ ಸಾಯಂಕಾಲ. ಮತ್ತು ವಿಡಿಯೋ ಇದೆ, ನೂರಾರು ಇದೆ, ಅದರಲ್ಲಿ ಯಾವ್ದು ಬೇಕಾದ್ರೂ ಕ್ಯಾನ್ಸರ್ ಇಂದ ನೋಡಿ ಮಾಡ್ಬೋದು. ಆಮೇಲೆ ಇನ್ನು ಕೆಲವ್ರಿಗೆ ಇಲ್ಲೇ ನಂಬರ್ ಕೊಟ್ರೆ ಅದನ್ನ ಬಿಡ್ತಾರೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತದ್ದು 2 ಕಾರ್ಡ್ ಕೊಡ್ತಾರೆ, ಅವನ್ನ ವಿಡಿಯೋ ಇದನ್ನ ಫೋಟೋ ಮಾಡ್ಕೊಂಡು ಹೋಗ್ಬೋದು. ಹೋಗುವಾಗ ಔಷಧಿ ತಗೊಳ್ಳುವಂಥದ್ದು ಒಂದು ಕಾರ್ಡ್ ಇರುತ್ತೆ, ಅದನ್ನೆಲ್ಲರಿಗೂ ಫೋಟೋ ಮಾಡ್ಲಿಕ್ಕೆ ಕೊಡ್ತಾರೆ ಸೆಷನ್ ಮುಗಿದ ತಕ್ಷಣ. ಅದ್ರದ್ದು ಬೇಕಂದ್ರೆ ಜೆರಾಕ್ಸ್ ಕೂಡ ಇಲ್ಲಿ ಸಿಗುತ್ತೆ, ಈ ಮನೆಯಲ್ಲಿ ತಗೊಳ್ಬೋದು. ಆಮೇಲೆ ಕ್ಯಾನ್ಸರ್ಗಾಗಿ ಬಂದಂಥವ್ರು ಪೂರ್ಣ ಗಮನವೂ ಇರ್ಬೇಕು ನನ್ನ ಕಡೆ ಮತ್ತು ಸರಿಯಾಗಿ ವಿಡಿಯೋ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ನನಗೆ ಕೇಳಬೇಕನ್ನುವಂಥ ಒಂದು 4-5 ಪ್ರಶ್ನೆ ಇದೆ ಎಲ್ಲರ ಮನಸ್ಸಿನಲ್ಲಿ ಇರುವಂಥದ್ದು. ಮೊದಲನೇ ಪ್ರಶ್ನೆ ಏನು ಅಂದ್ರೆ, ನೀವು ಕೊಡುವಂಥ ಔಷಧಿ ಯಾವ ಕ್ಯಾನ್ಸರ್ಗಿದು ಅಂತ ಕೆಲವ್ರ ಮನಸ್ಸಲ್ಲಿ ಇದೆ. ನಮಗಿರೋದು ಇಂಥ ಕ್ಯಾನ್ಸರು, ನೀವು ಕೊಡೋದು ಯಾವುದಕ್ಕೆ? 40 ತರ ಕ್ಯಾನ್ಸರ್ ಇದಾವೆ, ಎಲ್ಲ ಕ್ಯಾನ್ಸರ್ಗೂ ಇದೇ ಔಷಧಿ, ಬೇರೆ ಇರೋದಿಲ್ಲ. ಕ್ಯಾನ್ಸರ್ ವೈರಸ್ ಒಂದೇ ತರ ಇರ್ತದೆ, 40 ಟೈಪ್ ಕ್ಯಾನ್ಸರ್ಗೂ ಇದೇ ಔಷಧಿ. ಅದನ್ನೇನು ಪ್ರಶ್ನೆ ಮಾಡುವಂಗಿಲ್ಲ, ಯಾವ ಕ್ಯಾನ್ಸರ್ ಅಂತ ಕೇಳುವಂಗಿಲ್ಲ. ಎರಡನೇದು, ಇದು ಫಸ್ಟ್ ಸ್ಟೇಜ್ ಇದ್ರೆ ವರ್ಕ್ ಆಗುತ್ತಾ ಅಥವಾ ಕೊನೆ ಸ್ಟೇಜ್ ಇದ್ರೆ ಆಗುತ್ತಾ ಅಂತ ಕೇಳೋರಿದ್ದಾರೆ. ಇಲ್ಲಿ ಬಂದವರೆಲ್ಲರೂ ಆಸ್ಪತ್ರೆಗೆ ಹೋಗಿ ಬಂದವರೇ ಇದ್ದಾರೆ ಮತ್ತು ಆಸ್ಪತ್ರೆಯಿಂದ ವಾಪಸ್ ಬಂದವರು ಇದ್ದಾರೆ. ನಾವು ವಾಪಸ್ ಬಂದೀವಿ ಆಸ್ಪತ್ರೆಯಿಂದ ಅನ್ನೋರ್ ಕೈ ಮೇಲ್ ಮಾಡಿ ನೋಡಿ, ಇಷ್ಟು ಜನ ಇದ್ದಾರೆ ವಾಪಸ್ ಅಲ್ವಾ?
ಹೌದು ಸರ್.
ಹೀಗಾಗಿ ನಮ್ಮ ಹತ್ರ ಯಾವ ಸ್ಟೇಜು ಕೇಳುವಂಗಿಲ್ಲ. ನನಗೆ ಕ್ಯಾನ್ಸರ್ ಬಗ್ಗೆ ಪೇಷಂಟ್ ನೋಡಿದಾಗ ಡೌಟ್ ಬಂತು ಅಂದ್ರೆ, ಅವ್ರ ನಾಡಿ ನೋಡಿದೆ ಅಂದ್ರೆ ಇವ್ರಿಗೆ ಔಷಧಿ ಬೇಡ ಅಂತ ಅವ್ರ ಮನೆಯವ್ರ ಮುಂದೆ ಹೇಳಿ ಸ್ವಲ್ಪ ಔಷಧಿ ಕೊಟ್ಟು ಕಳಿಸ್ತೀನಿ. ಗೊತ್ತಾಯ್ತಾ? ಇಲ್ಲಿವರೆಗೆ ಬರಕ್ ಅನುಕೂಲ ಇದೆ ಅಂದ್ರೆ, ಓಡಾಡ್ತಾ ಇದಾರಂದ್ರೆ, ಅಥವಾ ಮನೇಲಿ ಇದಾರೆ ಏನ್ ತೊಂದರೆ ಇಲ್ಲ ಓಡಾಡಲ್ಲ ಅಂದ್ರೆ ಅವ್ರಿಗೆಲ್ಲರಿಗೂ ಔಷಧಿ ತಗೊಂಡು ಹೋಗ್ಬೋದು.
ಗೊತ್ತಾಯ್ತಲ್ವಾ? ಇದು ಎರಡನೇ ಪ್ರಶ್ನೆ. ಮೂರನೇದೇನು, ವಯಸ್ಸು ಭಾಳ ಆಗಿದೆ ನಮ್ಮವ್ರದ್ದು, 75 80 ಅಂತ ಹೇಳಬೇಕು ಅಂತ ಇದ್ದಾರೆ. ವಯಸ್ಸು ಕೂಡ ನಮ್ಗೆ ಹೇಳುವ ಅವಶ್ಯಕತೆ ಇಲ್ಲ, ಮಗು ಇರ್ಲಿ ದೊಡ್ಡವರಿರ್ಲಿ. ಮೊನ್ನೆ ಒಂದು ಮಗು ಬಂದಿತ್ತು, ಅದಕ್ಕೆ 4ನೇ ಸ್ಟೇಜಿನ ಕ್ಯಾನ್ಸರು. ಎಷ್ಟು ವಯಸ್ಸು? 2.5 ತಿಂಗಳ ಕೂಸು, ಕೇವಲ 2.5 ತಿಂಗಳ ಕೂಸು. 96 ವರ್ಷ ಆದವರು ಒಬ್ಬರು ಬಂದಿದ್ರು. ಎಲ್ಲ ವಯಸ್ಸಿನವ್ರಿಗೂ ಔಷಧಿ ಕೊಡ್ತೀವಿ, ಹೀಗಾಗಿ ವಯಸ್ಸು ಹೇಳುವಂಗಿಲ್ಲ. ಇದಾದ ಮೇಲೆ ಬಹಳ ಜನ ಕೇಳಬೇಕಾಗಿರೋದು ಒಂದು ಪ್ರಶ್ನೆ ಇದೆ, ಏನು? ಕೀಮೋ ಮಾಡಿಸ್ಕೊಂಡಿವಿ ಅಂತ. ಎಷ್ಟು ಜನ ಮಾಡಿಸಿರಿ ಕೀಮೋ? ಕೈ ಮೇಲೆ ಮಾಡಿ. ರೇಡಿಯೇಷನ್ ಮಾಡಿಸ್ಕೊಂಡಿವಿ ಅನ್ನೋರ ಮೇಲ್ ಮಾಡಿ, ಕೈ ಬಿಡಿ. ಇಂಜೆಕ್ಷನ್ ಮಾಡಿಸ್ಕೊಂಡಿದೀವಿ ಅನ್ನೋರು ಕೈ ಮೇಲ್ ಮಾಡಿ. 50,000ದ್ದು, 1 ಲಕ್ಷದ್ದು, 30,000ದ್ದು ಎಷ್ಟು ಇಂಜೆಕ್ಷನ್ ಮಾಡಿಸಿರಮ್ಮ ನೀವು?
ಮೂವಿ
ಎಷ್ಟು?
ಒಂದೊಂದು 30, 35, 40, 45.
40,000. ಲಕ್ಷ ರೂಪಾಯಿದು ಯಾರು ಮಾಡಿಸಿರಿ ಇಂಜೆಕ್ಷನ್? ಎಷ್ಟು ಮಾಡಿಸಿರಿ? 16. ನೋಡ್ರಿ, ಇವ್ರು 1 ಲಕ್ಷದ 16 ಮಾಡಿಸಿದ್ದಾರೆ. ಅವರು ಒಂದು ಮಾಡಿಸಿರಿ. ಎಷ್ಟು ಮಾಡಿಸಿರಿ? 8 ಇಂಜೆಕ್ಷನ್. 4 ಲಕ್ಷ ರೂಪಾಯಿದು ಒಂದು ಇಂಜೆಕ್ಷನ್ ಇದೆ, ಅದ್ಯಾರ ಮಾಡಿಸಿರೋರು ಇದಾರೆ ಇಲ್ಲಿ? ಇಲ್ಲ. ಈಗ ಹೋದ ವಾರ ಒಂದು 3 ತಿಂಗಳಿಂದ ಒಬ್ರು ಬಂದಿದ್ರು, ಅವ್ರು 4,15,000 ರೂಪಾಯಿದ ಇಂಜೆಕ್ಷನ್ ಅನ್ನ 34 ಮಾಡಿಸ್ಕೊಂಡ ಮೇಲೆ ಬಂದಿದ್ರು. ಒಬ್ರು 1 ಲಕ್ಷದ್ದು 38 ಮಾಡಿಸ್ಕೊಂಡು ಬಂದ್ರು. ಮತ್ತೆ ಆರಾಮಾಗ್ಬೇಕಾಗಿತ್ತಲ್ಲ, ಇಲ್ಲಿಗೆ ಯಾಕೆ ಬಂದ್ರು? ನಮಗೆ ರೇಡಿಯೇಷನ್ ಮಾಡಿಸ್ಲಿ, ಕೀಮೋ ಮಾಡಿಸ್ಲಿ, ಇಂಜೆಕ್ಷನ್ ಮಾಡಿಸಿರ್ಲಿ ಅಥವಾ ಆಪರೇಷನ್ ಮಾಡಿಸಿರ್ಲಿ, ಇದು ಯಾವುದು ನಮ್ಮ ಹತ್ರ ಹೇಳುವಂಗಿಲ್ಲ. ನಾಗಲ್ಲಿ ಒಂದು ಮಾತು ಹೇಳಿದೀನಿ, ನೀವು ನನ್ನ ಜೊತೆಗೆ ಒಂದು 10 ನಿಮಿಷ ಸರಿಯಾದ ರೀತಿಯಲ್ಲಿ ಕೂತ್ಕೊಂಡು ಮಾತನಾಡಿದ್ರೆ ನಿಮ್ಮ ಪೇಷಂಟ್ ನಿಮ್ಮ ಮನೆಯಲ್ಲಿದ್ರು ಆರಾಮ್ ಮಾಡ್ತೀನಿ. ತಯಾರು ಯಾರಿದ್ರಿ ಅದಕ್ಕೆ? ನನ್ನ ಹತ್ರ ಕುಂಡಿರ್ಬೇಕು, ಔಷಧಿ ಕೊಡಂಗಿಲ್ಲ. ಮತ್ತೆ ನಮ್ಮ ಮನ್ಯಾಗಿನ ಔಷಧಿ ಕೊಡಂಗಿಲ್ಲ, ನಿಮ್ಮ ಮನ್ಯಾಗ ಔಷಧಿ ಇರ್ತದೆ. ಗೊತ್ತಾಯ್ತಾ? ಪುಸ್ತಕ ಇದೆ ಒಂದು, ಈ ಪುಸ್ತಕನ ಒಬ್ರು ತಗೊಂಡೋಗಿ ಇದನ್ನ ಓದಿದ್ದಾರೆ, ಕ್ಯಾನ್ಸರ್ ಅಧ್ಯಾಯ ಓದಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ. ಬಹಳಷ್ಟು ಬಡತನ ಇತ್ತು ಅವ್ರಿಗೆ, ಔಷಧಿ ತಗೊಳಕ್ ದುಡ್ಡು ಇರ್ಲಿಲ್ಲ. ಇದನ್ನ ಮನೆಯಲ್ಲೇ ಉಪಯೋಗ ಮಾಡ್ಕೊಂಡು ಕ್ಯಾನ್ಸರ್ ಔಷಧಿ ಮಾಡಿದ್ರೆ 5 ತಿಂಗಳಿಗೆ ಕ್ಯಾನ್ಸರ್ ಇಲ್ಲ ಅಂತ ರಿಪೋರ್ಟ್ ಬಂದಿದೆ. ಗೊತ್ತಾಯ್ತಾ? ಇದನ್ನು ಬರ್ದಿದ್ದೀನಿ. ಸರಿಯಾಗಿ ಓದೋದಾದ್ರೆ ನನ್ನ ಕೇಳ್ಬೇಕಾಗಿಲ್ಲ. ನಾವು ನಿಮ್ಮ ಹತ್ರ ಔಷಧಿ ತಗೊಳ್ಳಲ್ಲ, ಪುಸ್ತಕ ಕೊಡಿ ಅಂದ್ರೆ ಅವ್ರಿಗೆ ಫ್ರೀ ಪುಸ್ತಕ ಕೊಡ್ತೀವಿ, ಹೋಗಿ ಕ್ಯಾನ್ಸರ್ ಔಷಧಿ ಮಾಡ್ಕೋ. ಅದಕ್ಕೊಂದ್ ಸ್ವಲ್ಪ ಧೈರ್ಯ ಬೇಕಾಗ್ತದೆ.
ಹೀಗಾಗಿ ನನ್ನ ಹತ್ರ ಈ ಯಾವುದೇ ಮಾಹಿತಿ ಹೇಳಂಗಿಲ್ಲ. ನಮ್ದು ಕೀಮೋ ಇದೆ, ಇನ್ನೂ ಒಂದಿಷ್ಟು ಇದಾವೆ, ಅದ್ರ ಬಗ್ಗೆ ಕ್ಲಾರಿಟಿ ಮಾಡ್ತೀನಿ. ಹೋದ ಮೇಲೆ ನಿಮ್ಗೇನಾದ್ರೂ ಮಾಡಿಸ್ಕೋಬೇಕು ಅಂತಿದ್ರೆ ಒಂದೋ ಎರಡೋ ಮಾಡಿಸ್ಕೋಬಹುದು, ನಮ್ದೇನು ಅದಕ್ಕೆ ಅಭ್ಯಂತರ ಇಲ್ಲ. ನಮ್ಮ ಹತ್ರ ಇಲ್ಲಿವರೆಗೆ ಯಾರು ಬಂದಾರ, ಯಾರೂ ಬಹುತೇಕ ಕೀಮೋ ಮಾಡಿಸ್ಕೊಂಡ್ರಲ್ಲ. ಈಗ ಎರಡನೇ ಬಾರಿ ಮೂರನೇ ಬಾರಿ ಅವ್ರನ್ನ ಕೇಳ್ತೀನಿ, ಅವಾಗ ನಿಮ್ಗೆ ಗೊತ್ತಾಗ್ತದೆ ಅವ್ರು ಯಾರು ಮಾಡಿಸ್ಕೊಂಡ್ರಂಗಿಲ್ಲ. ಆ ಕಿಮೋಗೆ 20,000, 30,000, 10,000 ಇದೆ. ನಮ್ ಕಿಮೋಗೆ ಬರೀ ಒಂದೇ ರೂಪಾಯಿದಲ್ಲಿ ಒಂದು ಕಿಮೋ ಆಗುತ್ತೆ. ಗೊತ್ತಾಯ್ತಾ? ನಿಮ್ ದುಡ್ಡು ಇದ್ರೆ ಮಾಡಿಸ್ಕೋಬಹುದು, ಏನಾಗುತ್ತೆ ಅಂತ ಹೇಳಕ್ ಬರಲ್ಲ. ಗೊತ್ತಾಯ್ತಾ? ಇದನ್ನ ಯಾವ್ದು ಹೇಳುವಂಗಿಲ್ಲ. ಮುಂದಿಂದು ಈ ಕಾರ್ಡಲ್ಲಿ ಒಂದು ಕಾರ್ಡ್ ಕೊಡ್ತಾರೆ, ಆಮೇಲೆ ಎಲ್ರೂ ಫೋಟೋ ತಕ್ಕೊಳ್ಳಿರಂತೆ. ಇದರಲ್ಲಿ ಕ್ಯಾನ್ಸರಿಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಬರ್ದೀನಿ. ಯಾಕೆ ಬರ್ತಾ ಇದೆ ಇವತ್ತಿನ ದಿನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ನೋದನ್ನ ಬರ್ದೀನಿ. ಎಷ್ಟಿದೆ ಈಗ? ಈಗ ಸದ್ಯ ಭಾರತದಲ್ಲಿ 3 ಕೋಟಿ ಜನರಿಗೆ ಕ್ಯಾನ್ಸರ್ ಇದೆ ಅಂತೆ. ಇರ್ಲಿ ಬಿಡ್ರಿ, ನಮ್ಗೇನಾಗೋದದೆ, ನಮ್ದೊಂದು ಔಷಧಿ ಕೊಡ್ರಿ ಅಂತ ಹೇಳ್ತೀವಿ. 2025ರ ಡಿಸೆಂಬರ್ ಅಷ್ಟೊತ್ತಿಗೆ ಭಾರತದಲ್ಲಿ 15 ಕೋಟಿ ಜನ ಕ್ಯಾನ್ಸರ್ನವ್ರು ಆಗ್ತಾರಂತೆ WHO ಹೇಳ್ತಾ ಇದೆ. ಭಾರತದಲ್ಲೇನೆ ಇಡೀ ದೇಶವೇ ಕ್ಯಾನ್ಸರ್ ದೇಶ ಆಗ್ಬಿಡುತ್ತೆ. ನಾವೊಬ್ಬನೇ ಯಾವತ್ತು ಕೊಡಕ್ಕಾಗತ್ತೆ ಎಲ್ಲರಿಗೆ ಔಷಧಿನ? ಅದಕ್ಕೆ ಕ್ಯಾನ್ಸರ್ ಯಾವ್ಯಾವ ಕಾರಣಕ್ಕೆ ಬರ್ತಾ ಇದೆ ಅಂತ ಬರ್ದಿದ್ದಿಲ್ಲ. ಇದನ್ನ ಸ್ವಲ್ಪ ಓದಿದ್ರೆ ಅಂದ್ರೆ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರ್ದೇ ಇರೋಂಗ್ ಮಾಡ್ಕೋಬಹುದು. ಯಾಕಂದ್ರೆ ಬರೀ ನಂದು ವಿಡಿಯೋ ನೋಡಿನೇ ಕ್ಯಾನ್ಸರ್ ಗುಣ ಆಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಪುಸ್ತಕ ನೋಡಿ ಕ್ಯಾನ್ಸರ್ ಆರಾಮ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಾವುಗಳು ದಯವಿಟ್ಟು ಇದನ್ನ ಓದ್ಬೇಕು, ಓದಿ ಮನೆಯಲ್ಲಿ ಅನುಸರಿಸ್ಬೇಕು, ಆ ತರ ಜೀವನ ಶೈಲಿ ಮಾಡ್ಕೋಬೇಕು. ಇನ್ನು ಈ ಕಡೆ ಎರಡು ಕಡೆ ಕ್ಯಾನ್ಸರ್ ಬಂದವ್ರು ಏನ್ ತಿಂದ್ರು ಒಳ್ಳೇದು ಅಂತ ಬರ್ತೀನಿ. ಏನು ತಿಂದ್ರೆ ಒಳ್ಳೇದು ಹುಡುಕಿ ಅದನ್ನೇ ತಿನ್ಬೇಕು. ಸಿಗುತ್ತೆ, ಹುಡುಕ್ಬೇಕು. ಮನೆಗೆ ಹೋಗಿ ಕೇಳಬಾರ್ದು, ಮತ್ತೆ ಫೋನ್ ಮಾಡಿ ಇದು ಸಿಗವಲ್ರಿ ಅನ್ಬಾರ್ದು. ಎಲ್ಲ ಸಿಗುತ್ತೆ. 4 ಲಕ್ಷ ರೂಪಾಯಿ ಇಂಜೆಕ್ಷನ್ ಸಿಗುತ್ತೆ. ದೇಶಿ ಹಾಲು ಸಿಗಂಗಿಲ್ವಾ? ದೇಶಿ ಆಕಳ ಹಾಲು A2 milk ಅಂತ ಹೊಡೆದ್ರೆ ಮನೆಗೆ ಬಂದು ಕೊಡ್ತಾರೆ. ಇಲ್ಲಿ ಈ ಕಡೆ ಏನ್ ತಿನ್ನಬಾರ್ದು ಕ್ಯಾನ್ಸರ್ ಬಂದವರು ಅಂತ ಬರ್ದಿದ್ದೀನಿ, ತಿನ್ಲೇಬಾರ್ದು ಅದನ್ನು. ಉದಾಹರಣೆಗೆ ಮೈದಾ ತಿನ್ಬಾರ್ದು, ಬ್ರೆಡ್ ತಿನ್ಬಾರ್ದು ಅಂತ ಬರ್ದೀನಿ. ಒಬ್ಬ ಒಂದ್ 23 ಸಾರಿ ಫೋನ್ ಮಾಡ್ಯಾನ, ಯಾರಂತ ಎತ್ತಿದ್ರೆ ನಾವು ಹೇಳ್ತಾನೆ ಬ್ರೆಡ್ ತಿನ್ಬಾರ್ದು ಅಂದಿರಿ, ಟೋಸ್ಟ್ ತಿನ್ಬೋದೇನ್ರಿ ಅಂತ ಕೇಳಿ. ಅದಕ್ಕಾಗಿ ಏನ್ ತಿನ್ಬಾರ್ದು ಅಂತ ತಿನ್ಲೇಬಾರ್ದು, ತಿನ್ಬೇಕಾಗಿರೋದನ್ನ ಹುಡುಕಿ ಹುಡುಕಿ ತಿನ್ಬೇಕು. ಅದು ಕ್ಯಾನ್ಸರ್ ಬಂದಾಗ ತಿಂದ್ರೆ ಬೇಗ ವಾಸಿ ಆಗುತ್ತೆ, ಅದಕ್ಕೋಸ್ಕರ ಹೇಳಿ. ಇನ್ನು ಇಲ್ಲಿ ಕೆಳಗಡೆ ನಾವು ಕೊಡುವಂತ ಔಷಧಿ ಇದೆಯಲ್ಲ, ಅದು ಹೇಗೆ ತಗೊಳ್ಳೋದು ಅನ್ನೋದು ವಿಡಿಯೋ ಈಗಾಗಲೇ ಇದೆ, ಮತ್ತೊಮ್ಮೆ ಹೇಳಿಕೊಡ್ತೀನಿ.
ಇದರಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಬರೆದು ಊಟಕ್ಕೆ ಮೊದಲು ಅಂತ ಬರ್ದೀನಿ. ಊಟಕ್ಕೆ ಅರ್ಧ ಗಂಟೆ ಮೊದಲು ಅಥವಾ 1 ಗಂಟೆ ಮೊದಲು ಒಂದು ಲೋಟ ನೀರು. ನೋಡಿ, ಇಷ್ಟು ಲೋಟ ಇರ್ಬೇಕು. ಮಕ್ಕಳಿದ್ರೆ ನಾ ಬೇರೆ ಬೇರೆ ನೀರು ಹೇಳ್ತೀನಿ. ಸದ್ಯಕ್ಕೆ ಎಲ್ಲರಿಗೂ ಇಷ್ಟೇ ನೀರು. ಚಮಚ ಇಂಥ ಮನೇಲಿರುವಂತ ಸಣ್ಣದು ಚಮಚ. ಈ ಚಮಚ ತೋರ್ಸಕ ಒಬ್ರು 3 ಸರಿ ಬಂದಾರ ಊರಾಗಿಂದ. ಇಷ್ಟು ಕಾಯಿ ಶಾರಿದ ನೀರು ತಗೋಬೇಕು, ಉಗುರು ಬೆಚ್ಚಿಗೆ ನೀರಂತೀವಿ, ವಾರ್ಮ್ ವಾಟರ್ ಮಾಡ್ಕೋಬೇಕು. ಅಂತ ಚಮಚದಲ್ಲಿ ಬೆಳಿಗ್ಗೆ ಉಪಹಾರ ಮಾಡೋದಕ್ಕಿಂತ 1 ಗಂಟೆ ಅರ್ಧ ಗಂಟೆ ಮೊದಲು 3 ಚಮಚ ಔಷಧಿ ಅಂತ ಬರೆದು ಬ್ರಾಕೆಟ್ ಅಲ್ಲಿ ರಸ ಅಂತ ಬರೆದು ಗ್ಲಾಸ್ ಬಾಟಲ್ ಅಂತ ಬರೆದಿ. 2 ಬಾಟ್ಲ್ ಇರುತ್ತೆ, 2 ಬಾಟ್ಲು ಒಂದೇ. ಅದು ಕ್ಯಾನ್ಸರ್ದು ಮಾತ್ರ ಮೆಡಿಸನ್ನು, ಬೇರೆ ಯಾವುದಕ್ಕೂ ಬರೋದಿಲ್ಲ. ಅದನ್ನು ಒಂದಾದ್ಮೇಲೆ ಒಂದು ಉಪಯೋಗಿಸ್ಬೇಕು. 3 ಚಮಚ ಹಾಕಿ ಕುಡೀರಿ ಅಂತ ಹೇಳಿದ್ದೀನಿ ಬೆಳಿಗ್ಗೆ. ಅದನ್ನು 1.5 ಚಮಚ ಹಾಕಿ ಸೇವಿಸ್ಬೇಕು. ಸದ್ಯ 1 ತಿಂಗಳು 1.5 ಚಮಚ, ಆಮೇಲೆ 3 ಚಮಚ ಹಾಕಿ. ಮಧ್ಯಾಹ್ನ 1 ಲೋಟ ನೀರು, 1 ಚಮಚ ವೀಟ್ ಗ್ರಾಸ್ ಪೌಡರ್, ಗೋಧಿ ಹುಲ್ಲಿನ ಪುಡಿ ಅಂತ ಬರ್ದಿದ್ದೀನಿ. ಅದನ್ನ 1 ಚಮಚ ಹಾಕಬಾರ್ದು, ಈಗ ಸದ್ಯ ಅರ್ಧ ಚಮಚ ಹಾಕಿ ಕುಡಿಬೇಕು. 1 ತಿಂಗಳಾದ್ಮೇಲೆ 1 ಚಮಚ. ರಾತ್ರಿ 1 ಲೋಟ ನೀರು, ಅರ್ಧ ಚಮಚ ಅಮರನಾಥ ಭಸ್ಮ ಅಂತಿದೆ. ಇದನ್ನ ಅರ್ಧ ಚಮಚ ಹಾಕಬಾರ್ದು, ಕಾಲು ಚಮಚ ಹಾಕ್ಬೇಕು. ಅದರೊಳಗೆ 1 ಚಮಚ ಜೇನು ಅಂತ ಹೇಳಿದ್ದೀನಿ, ಅದನ್ನ 1 ಚಮಚ ಹಾಕಬಾರ್ದು, ಅರ್ಧ ಚಮಚ ಹಾಕ್ಬೇಕು. ಇದನ್ನ ರಾತ್ರಿ ಊಟ ಮಾಡುವ ಮೊದಲು ಕುಡಿಬೇಕು. 3 ಔಷಧಿ ಆಹಾರ ತಗೊಳ್ಳೋ ಮೊದಲು ಉಗುರು ಬೆಚ್ಚಿಗೆ ನೀರಲ್ಲಿ ನಾನು ಎಷ್ಟು ಲೋಟ ಹೇಳಿದ್ದೀನಿ ಆ ಥರ. ಇನ್ನು ಒಂದು ಮೂಗಿಗೆ ಹಾಕುವಂತ ಡ್ರಾಪ್ ಇದೆ. ಇದನ್ನ ಗಟ್ಟಿಯಾಗಿದ್ರೆ ಬಿಸಿನೀರಲ್ಲಿಟ್ಟು ಬಿಸಿ ಮಾಡಿಕೊಂಡು ಆ ಮೇಲ್ಗಡೆ ಇರುವಂತ ಡ್ರಾಪರ್ ಇಂದ ಒಂದೊಂದು ಹನಿ ಮಲ್ಕೊಳ್ಳುವಾಗ ಮೂಗಿಗೆ ಹಾಕಿ ಮಲ್ಕಿಸ್ಬೇಕು. ಪೇಷಂಟ್ಗೆ ನಿದ್ದೆ ಬರಲ್ಲ ಅಂದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ, ತಲೆನೋವು ಬರ್ತಿದ್ರೆ ಕಡಿಮೆ ಆಗುತ್ತೆ, ಅರ್ಧ ತಲೆನೋವು ಬಂದ್ರೆ ಕಡಿಮೆ ಆಗುತ್ತೆ, ಬ್ರೈನ್ ಟ್ಯೂಮರ್ ಆಗಿದ್ರೆ ಕಡಿಮೆ ಆಗುತ್ತೆ, ಆಗೋದಿದ್ರೆ ಕಡಿಮೆ ಆಗುತ್ತೆ, ಮತ್ತು ಮನಸ್ಸು ಶಾಂತ ಆಗ್ತದೆ, ಸೈನಸ್ ಹೋಗುತ್ತೆ ಮತ್ತು ಗೊರಕೆ ಹೋಗುತ್ತೆ. ಅದು ಅದರಲ್ಲಿ ಇರುತ್ತೆ. ಇನ್ನೊಂದು ಮಸಾಜ್ ಆಯಿಲ್ ಇರುತ್ತೆ ನೋಡಿ, ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತ ಹೇಳ್ತಾರೆ. ಇದನ್ನೊಂದು ಬಟ್ಲಲ್ಲಿ ಹಾಕೊಂಡು ಬಿಸಿನೀರಲ್ಲಿಟ್ಟು ಹದವಾಗಿ ಬಿಸಿ ಮಾಡ್ಕೋಬೇಕು. ಅದೇ ಎಣ್ಣೆಯಿಂದ ತಲೆಯಿಂದ ಪಾದದವರೆಗೆ ಕನಿಷ್ಠ ವಾರದಲ್ಲಿ 2 ಬಾರಿ ಆದರೂ ಪೇಷಂಟ್ಗೆ ಮೃದುವಾಗಿ ಮಾಲಿಶ್ ಮಾಡಿ 10 ನಿಮಿಷದ ನಂತರ ಬಿಸಿನೀರು ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡುವಾಗ ಸೋಪ್ ಹಚ್ಚಬಾರ್ದು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹೆಸರು ಹಿಟ್ಟು, ಸೀಗೆ ಪುಡಿ ಹಚ್ಚಿ ತೊಳಿಬೇಕು.
ಈ ಮಸಾಜ್ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ನನ್ನನ್ನ ಕೇಳ್ಬೇಕನ್ನುವಂಥವು ಏನೇನು ಅಂದ್ರೆ, ನಮಗೆ ಬೆನ್ನು ನೋವಿದೆ, ಸೊಂಟ ನೋವಿದೆ, ಮೊಣಕಾಲು ನೋವಿದೆ, ಕೀಲ್ ನೋವಿದೆ ಅಂತ ಹೇಳೋರಿದ್ದೀರಿ. ಈ ಮಸಾಜ್ ಮಾಡಿದ್ರೆ ಇದೆಲ್ಲ ನೋವು ಕಡಿಮೆ ಆಗುತ್ತೆ. ತುಂಬಾ ನೋವಿದೆ ಅಂದ್ರೆ ದಿನ ಮಸಾಜ್ ಮಾಡ್ಬೋದು. ಇದ್ರ ಜೊತೆಗೆ ಚರ್ಮ ರೋಗ ಇದ್ರೂ ಹೋಗ್ಬಿಡುತ್ತೆ, ಮನಸ್ಸು ಶಾಂತ ಆಗ್ತದೆ, ದೇಹ ಸಚೇತನಗೊಳ್ತದೆ, ಹಸಿವು ಚೆನ್ನಾಗಾಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ, ಕಾಯಿಲೆ ಗುಣ ಆಗಕ್ಕೂ ಅದು ಸಹಾಯ ಮಾಡುತ್ತೆ. ಗೊತ್ತಾಯ್ತಾ? ಇದು ಮಸಾಜ್. ಇನ್ನಿಷ್ಟೆಲ್ಲ ನಾವು ಹೇಳಿದ್ದನ್ನು ಮಾಡ್ತಾ ಇದ್ದೀರಿ. ಮನೆಯಾಗೂ ಸ್ವಲ್ಪ ಕೆಲಸ ಕೊಟ್ಟಿರ್ತೀವಿ ಹೋಮ್ ವರ್ಕ್ ಮಾಡ್ಲಿಕ್ಕೆ, ಅದು ಮಾಡ್ಬೇಕು. ಬೆಳಗಿನ ಔಷಧಿ ತಗೊಂಡ್ಮೇಲೆ ಉಪಹಾರ ಆದ ಮೇಲೆ ಒಂದು ಗಂಟೆ ಬಿಟ್ಟು ದಿನಕ್ಕೊಮ್ಮೆ ತುಳಸಿಯಿಂದ ಮಾಡಿರುವಂತ ಕಷಾಯವನ್ನ ಕುಡಿಬೇಕು. ಒಂದ್ ಲೋಟ ನೀರು, 10-15 ತುಳಸಿ ಎಲೆ, 2 ಕಾಳು ಮೆಣಸನ್ನ ಕುಟ್ಟಿ ಹಾಕ್ಬೇಕು. ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿ ಕುಡಿಬೇಕು. ಹಾಲನ್ನ ಹಾಕ್ಬಾರ್ದು, ಸೋಸಿ ಕುಡಿಬೇಕು. ಹೀಗೆ ಕುಡಿಯೋದ್ರಿಂದ ಏನಾಗತ್ತಂದ್ರೆ ಕ್ಯಾನ್ಸರ್ಗೆ ಕಾಯಿಲೆ ಇರೋರ್ಗೆ ಬಂದಿರುವಂತ ಕೆಮ್ಮು, ನೆಗಡಿ, ಕಫ, ಅಸ್ತಮಾ, ಅಲರ್ಜಿ ಮತ್ತು ಆಗಾಗ ಬರುವಂತ ಜ್ವರ ಬರೋದಿಲ್ಲ. ಆಮೇಲೆ ಗಂಟ್ಲಲ್ಲಿ ಗಾಯ ಆಗಿದ್ರೆ ವಾಸಿ ಆಗುತ್ತೆ, ಗಂಟ್ಲಲ್ಲಿ ಆಹಾರ ಇಳಿಲಿಲ್ಲ ಅಂದ್ರೆ ಇಳಿಲಿಕ್ಕೆ ಶುರು ಆಗುತ್ತೆ. ಕ್ಯಾನ್ಸರ್ ಕಾಯಿಲೆಗೂ ಇದು ಸಹಾಯ ಮಾಡುತ್ತೆ. ಇದು ಬೆಳಿಗ್ಗೆ ಒಮ್ಮೆ ಮಾಡ್ಬೋದು. ಮುಂದಿನ ಸರಿ ಬಂದಾಗ ನಮ್ ಕ್ಯಾನ್ಸರ್ ಪೇಷಂಟ್ಗೆ ಕೆಮ್ಮು ಕಡಿಮೆ ಆಗಿಲ್ರಿ ಅಂದ್ರೆ ಏನ್ ಮಾಡಿರಿ ಅದಕ್ಕಂದ್ರೆ, ನಾವ್ ಏನು ಮಾಡಿಲ್ರಿ ಅಂದ್ರೆ ಅವ್ರಿಗೆ ಶಾಶ್ವತವಾಗಿ ಔಷಧಿ ಕೊಡಲ್ಲ. ಇದನ್ನ ಮಾಡಿರಂಗಿಲ್ಲ, ಮರ್ತ್ಬಿಟ್ಟು. ಅದಕ್ಕೆ ಇದನ್ನ ನೋಡಿ ಮಾಡ್ಬೇಕು. ಇಷ್ಟೆಲ್ಲ ಜನರಿಗೆ ನಾವು ಪದೇ ಪದೇ ಹೇಳಕ್ಕಾಗಲ್ಲ ಅಂತ ಅದರಲ್ಲಿ ವಿಡಿಯೋದಲ್ಲಿ ಹೇಳಿ. ಮಧ್ಯಾಹ್ನ ಔಷಧಿ ತಗೊಳ್ಳೋದಕ್ಕಿಂತ ಒಂದು ತಾಸು ಮೊದಲು ಒಂದ್ ಸಾರಿ ನಿಂಬೆ ಹಣ್ಣಿನ ಜ್ಯೂಸ್ ಅನ್ನು ಕುಡಿಬೇಕು. ಆದ್ರೆ ಬಿಸಿನೀರಿಗೆ ಅರ್ಧ ನಿಂಬೆಹಣ್ಣು ಹಾಕಿ ಕುಡಿದ್ರೆ ಸಾಕು, ಅಥವಾ ಇನ್ನೂ ಕಡಿಮೆ ಹಾಕಿನೂ ಕುಡಿಬಹುದು. ಇದನ್ನು ಕುಡಿಯೋದ್ರಿಂದ ನಮ್ಮ ಪ್ರಕಾರ ಕಿಮೋ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಕಿಮೋಗೆ ಪರ್ಯಾಯವಾಗಿರ್ತಕ್ಕಂಥ ನ್ಯಾಚುರಲ್ ಕಿಮೋ. ಗೊತ್ತಾಯ್ತಾ? ಸಾಯಂಕಾಲ 5 ಗಂಟೆ ಅಷ್ಟೊತ್ತಿಗೆ ಒಮ್ಮೆ ಯಾವ್ದಾದ್ರೂ ದ್ವಿದಳ ಧಾನ್ಯಗಳನ್ನ ಮೊಳಕೆ ಬರೆಸಿರ್ಬೇಕು. ಆ ಮೊಳಕೆ ಬಂದ ಕಾಳಿಂದ ಒಂದು ಕಪ್ ಜ್ಯೂಸ್ ಕುಡಿಸ್ಬೇಕು. ಹಸಿದು, ಬೇಯಿಸಬಾರ್ದು. ಅದು ಕ್ಯಾನ್ಸರ್ಗೆ ಒಂದು ಔಷಧಿನೂ ಹೌದು ಮತ್ತು ಆಹಾರವೂ ಹೌದು. ಇದು ಮೂರು ಮನೆಯಲ್ಲಿ ಮಾಡ್ಬೇಕು. ಇದಕ್ಕೆ ರುಚಿ ಬೆರೆಸ್ಕೋಬಹುದು, ಉಪ್ಪು ಹಾಕಿ ಕುಡಿಬಹುದು, ಇಲ್ಲಾಂದ್ರೆ ಬೆಲ್ಲ ಹಾಕಿ ಕುಡಿಬಹುದು. ಇನ್ನು ಮಹಿಳೆಯರಿಗೆ ಒಂದು ಪ್ರಶ್ನೆ ಇದೆ, ಡೇಟ್ ಬಂದಾಗ ಔಷಧಿ ತಗೋಬಹುದಾ ಬೇಡವಾ ಅಂತ. ತಗೊಳ್ಬಹುದು, ಏನು ತೊಂದರೆ ಇಲ್ಲ, ಬಿಡುವಂತ ಅವಶ್ಯಕತೆ ಇಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಬೇಗ ವಾಸಿ ಆಗ್ಬೇಕಂತ ಹೇಳಿದ್ರೆ ಒಂದೆರಡು ಮುದ್ರೆ ಇದಾವೆ, ಅವ್ನ ಹೇಳಿಕೊಡ್ತೀನಿ. ಈ ಅಪಾನ ಮುದ್ರೆ ಏನಿದೆ ಇದನ್ನ ದಿನಾಲು ಮಾಡಿದ್ರೆ ಕಾಯಿಲೆ ಬೇಗ ಬೇಗ ವಾಸಿ ಆಗುತ್ತೆ. ಅಪಾನ ಮುದ್ರೆ ಒಂದು, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲಿಕ್ಕೆ ಇರುವಂತದ್ದು ವರುಣ ಮುದ್ರೆ ಒಂದು.
ಆಮೇಲೆ ಗಡ್ಡೆ ಇದಾವೆ ಎದೆಲಿ, ಗಂಟಿದೆ, ಹೊಟ್ಟೆ ಬಾವಿದೆ, ಕಾಲ್ ಬಾವಿದೆ ಅಂದ್ರೆ ಈ ಮುದ್ರೆನ 20 ನಿಮಿಷ ಮಾಡ್ಬೇಕು. ಇದರ ಹೆಸರು ಸೂರ್ಯ ಮುದ್ರಾ.
हॉस्पिटल में एडमिट नहीं आज नहीं आ सकती।
ಈ ಮೂರು ಮುದ್ರೆಗಳನ್ನ ಎರಡು ಕೈಯಿಂದ ಮಾಡ್ಬೇಕು. 20-20 ನಿಮಿಷ ಮಾಡ್ಬೋದು ಅಲ್ವಾ, ಅರ್ಧ ಗಂಟೆನೂ ಮಾಡ್ಬೋದು. ಎರಡು ಕೈಯಿಂದ ಮಾಡ್ಬೇಕು, ಆರಾಮಾಗಿ ಕುತ್ಕೊಂಡು ಮಾಡ್ಬೋದು. ಓಡಾಡಕ್ಕಾಗಲ್ಲ ಅಂದ್ರೆ ಮಲಗಿಕೊಂಡು ನಿದ್ದೆ ಬರುವವರೆಗೂ ಮುದ್ರೆಗಳನ್ನ ಮಾಡ್ಬೋದು, ಹೆಚ್ಚು ಹೊತ್ತನ್ನು ಮಾಡ್ಬೋದು. ಮತ್ತೆ ಕಂಡೀಷನ್ ಏನು, ನಾವೇ ಮಾಡ್ಬೇಕು, ಕೆಲಸದಾರ ಕಡೆ ಮಾಡಿಸ್ಬಾರ್ದು.
ಹ್ಮ್ ಹ್ಮ್
ಕೆಲವರು ಹಂಗ್ ಮಾಡ್ಸಕ್ ಹೋಗ್ತಾರೆ,
ಸಣ್ಣ ಆಯ್ತು ವಿಡಿಯೋ ಕಾಲ್ ಕೊಡ್ತಾರೆ.
ಅದು ಉಪಯೋಗ ಆಗೋದಿಲ್ಲ. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಇಷ್ಟೊತ್ತು ಹೇಳಿದ್ದಕ್ಕಿಂತ ಬಹಳ ಮುಖ್ಯವಾಗಿರೋದು ಯಾವುದು ಅಂದ್ರೆ, ಮುಖ್ಯವಾದ ಪಥ್ಯ ಯಾವುದು ಅಂದ್ರೆ, ಅಡಿಗೆಗೆ ಹಾಕೋ ಉಪ್ಪನ್ನ ರಾಕ್ ಸಾಲ್ಟ್ ಹಾಕ್ಬೇಕು. ಅಂದ್ರೆ ಸೈಂಧವ ಲವಣ ತಿನ್ನಿಸ್ಬೇಕು. ಖಾರ ತಿನ್ನಿಸ್ಬೇಕಾದ್ರೆ ಕಾಳು ಮೆಣಸು ಮಾತ್ರ ಹಾಕ್ಬೇಕು. ಹುಳಿನ ನಿಂಬೆ ಹಣ್ಣಿಂದೇ ಹಾಕ್ಬೇಕು. ಸಿಹಿಗೆ ಆರ್ಗ್ಯಾನಿಕ್ ಬೆಲ್ಲ ಮಾತ್ರ ತಿನ್ನಿಸ್ಬೇಕು, ಯಾವುದೇ ಕಾರಣಕ್ಕೂ ಸಕ್ಕರೆ ತಿನ್ನಿಸ್ಬಾರ್ದು.
नहीं आ सकते, ब्लैक होने के लिए हॉस्पिटल में उनके आराम
ಆಮೇಲೆ ಅಡಿಗೆ ಎಣ್ಣೆನ ಗಾಣದೆಣ್ಣೆ ತಗೊಂಡು ಬಂದು ತಿನ್ನಿಸ್ಬೇಕು, ಹೋಗಿ ಮಾಡಿಸ್ಕೊಂಡು ತಗೊಂಡ್ಬರ್ಬೇಕು.
नहीं आ
ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಬೇಕಾದಷ್ಟು ತಿನ್ಬೋದು. ದೇಶಿ ಹಸುವಿಂದೇ ಬೇಕು, ಇಲ್ಲ ಅಂದ್ರೆ ತಿನ್ಸೋಂಗಿಲ್ಲ. ಇಲ್ರಿ ನಮ್ಮ ಮನ್ಯಾಗ ಹಸು ಇಲ್ಲ, ನಮ್ಮ ಊರಾಗಿಲ್ಲ ಅಂತ ತಗೊಂಡ್ಬರ್ಬೇಕು. ಒಂದೇನ್ ನಾಯಿ ತಂದಿರ್ತಾರೆ ಬೇರೆ ದೇಶದ್ದು, ಅದ್ರ ಬದಲಿ ಒಂದು ಹಸು ತಗೊಂಡ್ಬರ್ಬೇಕು.
आज नहीं आ।
ಅರ್ಥ ಆಯ್ತಾ? ಇದಿಷ್ಟು ಮುಖ್ಯವಾದ ಪಥ್ಯ. ಇನ್ನು ಉಳಿದದ್ದೆಲ್ಲ ಪತ್ರದಲ್ಲಿ ಬರೆದಿದ್ದೀನಿ. ಅದ್ರ ಜೊತೆಗೇನು, ಹೊರಗಿನ ಆಹಾರ ತಿನ್ಬಾರ್ದು, ತಂಗಳದ್ ತಿನ್ಬಾರ್ದು, ಫ್ರಿಜ್ನನ್ ತಿನ್ಬಾರ್ದು, ಬೇಕರಿ ಐಟಮ್ ತಿನ್ಬಾರ್ದು, ನೀರನ್ನ ಕಾಯಿಸಾರಿದ್ದು ತಾಮ್ರ ಪಾತ್ರದಲ್ಲಿರೋದು ಕುಡಿಬೇಕು, ಪ್ಲಾಸ್ಟಿಕ್ನಲ್ಲಿ ತಟ್ಟೆಲಿ ಊಟ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕುಡಿಬಾರ್ದು. ಆದಷ್ಟು ಆರ್ಗ್ಯಾನಿಕ್ ಪದಾರ್ಥಗಳನ್ನ ಹುಡುಕಿ ಊಟ ಮಾಡಬೇಕು. ಸೊಳ್ಳೆ ಪರದೆ ಹಾಕಿ ಮಲಗಿಸ್ಬೇಕು. ಟಿವಿ, ಮೊಬೈಲು ಪೇಷಂಟ್ಗೆ ತೋರಿಸ್ಬಾರ್ದು. ಪಾಲಿಯಸ್ಟರ್, ಟೆರ್ಕಾಟ್ ಬಟ್ಟೆಗಳನ್ನ ಹಾಕಬಾರ್ದು. ಆ ವಾತಾವರಣ ಸ್ವಚ್ಛ ಇರಬೇಕು. ಅಲ್ಲಿ ಸಾಧ್ಯವಾದ್ರೆ ಅಗ್ನಿಹೋತ್ರ ಮಾಡಬೇಕು. ಮಾಡ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೇದು. ಇದಿಷ್ಟು ಮಾಹಿತಿ. ಇನ್ನಿದ್ರಾಗ ಕೆಲವರು ಶುಗರ್ ಇದೆ ರೀ, ಹೆಂಗ್ ಮಾಡೋದು ಅಂತ ಕೇಳೋರಿದ್ದಾರೆ. ಒಳಗ್ ಬಂದು ಕೇಳ್ತಾರ ಅವ್ರು. ಅದ್ರಾಗ ಒಂದ್ 25 ಮಂದಿ ಇರ್ತಾರ. ಅವ್ರು ಕೇಳಕತ್ರ ಅಂದ್ರೆ 2.5 ತಾಸಾಗುತ್ತೆ. ಶುಗರ್ ಇರೋರು ನಿಮ್ಮ ಔಷಧಿನೂ ತಗೋಬಹುದು, ಈ ಔಷಧಿನೂ ತಗೋಬಹುದು. ಇದ್ರಲ್ಲಿ ಜೇನುತುಪ್ಪ ಇರುತ್ತೆ, ಸ್ವಲ್ಪ ಕಡಿಮೆ ತಗೋ. ಅರ್ಥ ಆಯ್ತಲ್ವಾ? ಇನ್ನು ಯಾವುದೇ ಕಾಯಿಲೆದ ಮೆಡಿಸಿನ್ ತಗೋತಾ ಇದ್ರು ಇದ್ರ ಜೊತೆಗೆ ತಗೋಬಹುದು. ಕ್ಯಾನ್ಸರ್ ಮೆಡಿಸಿನ್ ಅನ್ನು ಸ್ವಲ್ಪ ದಿನ ತಗೊಂಡು ನಿಮ್ಗೆ ಚೇತರಿಕೆ ಆದ್ಮೇಲೆ ಅದನ್ನು ಬಿಡಬಹುದು. ಮುಗೀತಲ್ವಾ? ಒಂದೇ ನಿಮಿಷದಲ್ಲಿ ಮುಗೀತು. ಇನ್ನು ಕೆಲವರು ಪೈಪಲ್ಲಿ ಆಹಾರ ಹಾಕ್ತಾ ಇದೀವಿ ಅಂತ ಕೇಳೋರಿದ್ದಾರೆ, ಪೈಪ್ನಲ್ಲೇ ಈ ಔಷಧಿಯನ್ನ ಹಾಕ್ಬೋದು. ಅರ್ಥ ಆಯ್ತಲ್ವಾ?
ಅಕಸ್ಮಾತ್ ಪೇಷಂಟ್ಗೆ ಯಾರಿಗಾದ್ರೂ ಈಗಾಗಲೇ ನಡೆದಿದ್ರೆ ಅಥವಾ ಹೋದ್ಮೇಲೆ ಆದ್ರೆ ಡಿಸೆಂಟ್ರಿ ಹತ್ತಿದ್ರೆ ತಕ್ಷಣ ಮಜ್ಜಿಗೆ ಅನ್ನ ಊಟ ಮಾಡಿಸಿದ್ರೆ ಡಿಸೆಂಟ್ರಿ ನಿಂತು ಹೋಗುತ್ತೆ. ಡಿಸೆಂಟ್ರಿ ಬಂತು ನಂಗೆ ಫೋನ್ ಮಾಡ್ತಾ ಇರ್ತೀರಿ, ನಾ ತಗೊಳ್ಳಲ್ಲ, ಅವಾಗ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಸಂಭಾವ್ಯ ಹತ್ತರಲ್ಲಿ ಒಬ್ಬರು ಇಬ್ಬರಿಗೆ ಆಗ್ಬೋದಾದ್ರೆ ಮಜ್ಜಿಗೆ ಅನ್ನ ಊಟ ಮಾಡಿಸಿದ್ರೆ ನಿಂತ್ಬಿಡುತ್ತೆ. ಆಮೇಲೆ ಹಸಿವೇ ಆಗೋಲ್ಲ, ಹೊಟ್ಟೆ ನೋವು ಬರ್ತಾ ಇದೆ, ಟಾಯ್ಲೆಟ್ ಕ್ಲಿಯರ್ ಆಗೋದಿಲ್ಲ ಅಂಥವ್ರು ಹಸಿ ಶುಂಠಿ ಉಪ್ಪನ್ನ ಜಜ್ಜಿ ಬಿಸಿನೀರಲ್ಲಿ ಹಾಕಿ ಕುಡಿದ್ರೆ ಡೈಲಿ ಟಾಯ್ಲೆಟ್ ಆಗುತ್ತೆ, ಹೊಟ್ಟೆ ನೋವು ಕಡಿಮೆ. ಅಕಸ್ಮಾತ್ ವಾಂತಿ ಬರ್ತಾ ಇದೆ, ಊಟ ಮಾಡಿದ್ದು ಔಷಧಿ ವಾಪಸ್ ಬರ್ತಾ ಇದೆ, ಎಳ್ನೀರಿಗೆ ಏಲಕ್ಕಿ ಜೇನುತುಪ್ಪ ನಿಂಬೆ ರಸ ಹಾಕಿ ಕುಡಿದ್ರೆ ತಕ್ಷಣ ವಾಂತಿ ನಿಲ್ಲುತ್ತೆ. ವಾಂತಿ ಬಂದ್ರು ಏನ್ ಹೆದರ್ಬೇಡ್ರಿ, ದೇಹದಲ್ಲಿರೋ ಹೊಲಸದು ಬಂದ್ಬಿಡುತ್ತೆ. ಅರ್ಥ ಆಯ್ತಲ್ಲ? ಇವು ಮೂರು ನಡೆಯುವ ಸಾಧ್ಯತೆ ಇರ್ತದೆ, ಅದಕ್ಕೆ ಇದನ್ನ ಹೇಳಿ. ಈಗ ಕೊಟ್ಟಂತ ಔಷಧಿ 2.5 ತಿಂಗಳಿಗಾಗುತ್ತೆ. ನಾನು ಹೇಳಿದ ಡೋಸಲ್ಲಿ ತಗೊಳ್ಬೇಕು. ಚಿಕ್ಕ ಮಕ್ಕಳಿದ್ದಾರೆ, 10 ವರ್ಷದ ಒಳಗಿನವರಿದ್ದಾರೆ, ಅವರಿಗೆ ಪ್ರತ್ಯೇಕವಾಗಿ ಡೋಸ್ ಹೇಳ್ತೀವಿ, ಅವ್ರ ಒಳಗಡೆ ಬಂದಾಗ ಅದನ್ನ ಹೇಳಿ. ಇನ್ಯಾರು ಒಟ್ಟ ಒಳಗ್ ಬಂದಿಲ್ಲ, ಕಾರಲ್ಲೇ ಇದ್ದಾರೆ, ಈ ಔಷಧಿ ಕೊಟ್ಟ ಮೇಲೆ ಅವ್ರನ್ನ ಕಾರ್ ಹತ್ರ ನೋಡ್ಲಿಕ್ಕೆ ಬರ. ಅಲ್ಲಿ ಒಳಗ್ ಬಂದಾಗ ನಮ್ ಪೇಷಂಟ್ ಕಾರ್ನ್ಯಾಗ ಐತ್ರಿ ಅಂದ್ರೆ ಅವ್ರಿಗೆ ಔಷಧಿ ಕೊಡಂಗಿಲ್ಲ. ನಾ ಹೇಳಿದ್ದೇ ಹೇಳ್ಬಾರ್ದು. ಅರ್ಥ ಆಯ್ತಲ್ವಾ? ಇದು ಔಷಧಿ ಮುಗಿದ ತಕ್ಷಣ, ಕ್ಯಾನ್ಸರ್ ಮುಗಿದ ತಕ್ಷಣ ಹೊರಗೆ ಬಂದ್ಬಿಡು. ಗೊತ್ತಾಯ್ತಾ? ಎಲ್ಲಾರ್ದು ನೋಡಲ್ಲ, ಯಾರಿಗ ಓಡಾಡಕ್ ಬರಲ್ಲ, ಕಾರಲ್ಲಿ ಇದಾರ ಅವ್ರದ್ದು ಅಷ್ಟೇ, ಉಳಿದವರೆಲ್ಲ ಔಷಧಿ ತಗೊಂಡು ಹೋಗ್ಬಿಡ್ಬೇಕು. ನಾ ಆಗಲ್ಲಿ ಹೇಳಿದೀನಿ, ಮನೇಲಿದ್ರು ಆರಾಮ್ ಮಾಡ್ತೀನಿ ಅಂತ. ಆಮೇಲೆ ಔಷಧಿಯ ವಿಷಯವನ್ನ ಮನೇಲಿರೋರು ಹೋಗಿ ಒಂದ್ 2-3 ಸರಿ ವಿಡಿಯೋ ನೋಡ್ಬೇಕು, ಪಕ್ಕಾ ವಿಡಿಯೋ ನೋಡ್ಬೇಕು. ನೋಡಿ ಯಾವುದೂ ತಪ್ಪಾಗದೇ ಇರೋ ರೀತಿಲಿ ಔಷಧಿಯನ್ನು ಕೊಡ್ಬೇಕು. ಅದನ್ನೇನ್ ನೋಡೋದ್ ಬಿಡ್ರಿ, ಫೋನ್ ಮಾಡ್ರಿ ಅವಂಗ ಖಾಲಿ ಇರ್ತಾನಂತಂದ್ರೆ ನೀವು ಒಂದ್ ತಿಂಗಳಲ್ಲ 6 ತಿಂಗಳಾರು ನಾವು ಫೋನ್ ತಗೊಳ. ಗೊತ್ತಾಯ್ತಾ? ಇನ್ನೇನಾದ್ರು ಕೇಳ್ಬೇಕಾಗಿತ್ತು ಅಂದ್ರೆ ಬುಧವಾರ ದಿನ ಬಂದು ಕೇಳಿ ಹೋಗ್ಬೋದು, ಕೇಳೋದಕ್ಕೇನ್ ಕ್ಯೂ ಇಲ್ಲ. ಅರ್ಥ ಆಯ್ತಲ್ವಾ ಎಲ್ಲರಿಗೆ? ಇದಿಷ್ಟು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಸಂಪೂರ್ಣ.